ಇಲ್ಲ, ಟೂ ಲೇಟ್ ಹಾಕಿರಲ್ಲ. ಪೋರ್ಟ್ ಒಳಗೆ ಏನಾರ ರೆಂಟ್ ಕೊಡ್ತಾರ ಏನು ಶಾಪ ಅಥವಾ ಏನು ಪೋರ್ಟನ?
ಇಲ್ಲಿ ಮಂಗೇನಂತಾರ, ಅದು ಟೂಲೆಟ್ ಅಲ್ಲ, ಟಾಯ್ಲೆಟ್.
ಹಾಂ,
ನೋಡಿ ಫ್ರೆಂಡ್ಸ್, ಇಂಥ ಪಂಡಿತ್ರನ, ದೀಟ್ ಪಂಡಿತ್ರನ್ನ ಮದುವೆ ಆಗಿದ್ದೀವಿ.
ಏನಾರ
ದೀಟ್ ಪಂಡಿತರು.
तेरा इश्क मेरा फितूर तू जो भी कहे।
ತುಂಬ ಚೆನ್ನಾಗಿದೆ. ಬ್ರಿಟಿಷ್ ಎಲ್ಲೆಲ್ಲಿ ಕೈ ಹಾಕೋಕ್ಕಾಗುತ್ತೆ ಎಲ್ಲ ಕಡೆ ಕೈ ಹಾಕ್ಬಿಟ್ಟವ್ರೆ, ಅಂದರೆ ಗೋರ್ಬಿಟ್ಟವ್ರೆ ನಮ್ಮ ಇಂಡಿಯಾದಲ್ಲಿ. ನಾನೇ ಎದೊಳ್ಸಿದ್ದೆ ಫ್ರೆಂಡ್ಸ್.
ನಾನು ಹೆಂಟು ನೀನು ಪಾಪು ಮರಿ.
ಹೆಂಗುಲಿ ಅಲ್ವಂತೆ ಪಾಪ ಮರಿ, ಅಬ್ಬಬ್ಬಬ್ಬಬ್ಬ ಹೆಂಗೆಂಗೋ ಆಡುತ್ತೆ, ಅದಕ್ಕೆ ಹೆಂಗುಲಿ ಅಂತ ಇಟ್ಟಿರೋದು ನಾನು.
Hello fam, welcome back to Agastya vlog. So ನಾನು ಲಾಸ್ಟ್ ವಿಡಿಯೋದಲ್ಲಿ ಡ್ರೈವಿಂಗ್ ಬೀಚ್ಗೆ ಹೋಗಿದ್ದನ್ನ ತೋರಿಸಿದ್ದೀನಿ ನಿಮಗೆ. ಸೊ ಇಲ್ಲಿ ಮಾರ್ನಿಂಗ್, ಸೊ ಇದು ಎಸ್ಪೆಷಲಿ ಡೆಡಿಕೇಟೆಡ್ ಟು ನಮ್ಮ ಹೆಂಗುಲಿ, ನನ್ನ ಮಗನಿಗೋಸ್ಕರ. ಅವ್ನು ಬೀಚಲ್ಲಿ ಆಟ ಆಡಬೇಕು ಆಟ ಆಡಬೇಕು ಅಂತ ತುಂಬ ಇಷ್ಟಪಟ್ಟಿದ್ದ. ಸೊ ಇವತ್ತು ಬೀಚ್ ಡೇ ಅಂತಲೇ ಅಂತ ಹೇಳ್ಬೋದು. ಸೊ ಇಲ್ಲಿ ನಮ್ಮ ಮಾರ್ನಿಂಗ್ ಡೇ ಸ್ಟಾರ್ಟ್ ಆಗ್ತಿದೆ ಇನ್ಸ್ಟೆಂಟ್ ಕಾಫಿಯಿಂದ. ಸೊ ದಯವಿಟ್ಟು ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ನಮ್ಮ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟು ತುಂಬಾ ಮುಖ್ಯ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಕಾಫಿ ಮಾಡ್ತಾ ಇದ್ದೀನಿ. ಇನ್ಸ್ಟಂಟ್.
Instant coffee.
S, ಸಾಕಾ?
ಪ್ರತಿಯೊಬ್ಬರಿಗೂ ಒಂದೊಂದು ಚಟ ಇರುತ್ತೆ. ಹಂಗೆ ನಮಗೆ ಮಾರ್ನಿಂಗು ಟೀ ಕಾಫಿ ಕುಡಿಯೋ ಒಂದು ಚಟ ಇದೆ. ಅದರಲ್ಲೂ ಎಸ್ಪೆಷಲಿ ಈಗ ಟ್ರಾವೆಲ್ ಮಾಡೋ ಟೈಮಲ್ಲಿ ತುಂಬ ಯೂಸ್ಫುಲ್ ಆಗುತ್ತೆ. ಅಂದರೆ ಇದು ಇನ್ಸ್ಟೆಂಟ್ ಕಾಫಿ ನಾವೇ ಪ್ರಿಪೇರ್ ಮಾಡ್ಕೋಬೋದು. ಸಿಂಪಲ್ಲು, ಹಾಲು ಪೌಡ್ರು, ಕಾಫಿ ಪೌಡ್ರು ಮತ್ತು ಸ್ವಲ್ಪ ಸಕ್ಕರೆ ಪೌಡ್ರು ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಒಂದು ಚಿಕ್ಕದ ಬಾಕ್ಸಲ್ಲಿ ತೊಗೊಂಡೋದ್ರೆ ಹೋಗಿದ್ದ ಕಡೆ ನಮ್ಮ ಕೆಟಲಲ್ಲಿ ಹಾಟ್ ವಾಟರ್ನ ಕಾಯಿಸ್ಕೊಂಡು ಮಿಕ್ಸ್ ಮಾಡಿ ಕುಡಿದ್ಬಿಡೋದು. ಆ್ಯಸ್ it is ನಿಮಗೆ ಯಾವ ಥರ ಕಾಫಿ ಕುಡಿತೀರ ಮನೇಲಿ ಹಾಲು ಜೊತೆ ಮಿಕ್ಸ್ ಮಾಡಿ ಕಾಫಿ ಕುಡಿತಲ್ಲ, ಅದೇ ಥರ ಫೀಲ್ ಆಗುತ್ತೆ ಮಾತ್ರ.
ಆರ್ಯ, ಕಾಫಿ.
Wow, instant coffee
ಹಂಗೆ ನೀವಿದ್ದಲ್ಲೇ ನಿಮ್ಗೆ ಕಾಫಿ ಬರುತ್ತೆ. ಎಷ್ಟು ಅದೃಷ್ಟವಂತರು ನೀವು.
ಚೆನ್ನಾಗೈತ್ಲೆ ಸೀರಿಯಸ್ ಆಗಿ.
ಹಂಗೆ ಇನ್ಸ್ಟಂಟ್ ಕಾಫಿ.
ನಾವು ಹಾಲು ಅಲ್ಲ, ಬ್ರೂ ಹಾಕ್ಬಿಟ್ಟು ಸಕ್ಕರೆ ಹಾಕ್ಬಿಟ್ಟು ಹಾಲು ಹಾಕ್ಬಿಟ್ಟು ಕುಡಿತೀವಲ್ಲ, ಹಂಗೆ ಐತೆ ರುಚಿ.
ಹ್ಞೂ ಹಾಂ, ಯಾಕಂದ್ರೆ ಅದಕ್ಕೆ ಅದನ್ನೆಲ್ಲ ಹಾಕಿ ತಗೊಂಬಂದಿದ್ನ.
ಹೌದಾ?
ಓ, ಇಲ್ಲಾಂದ್ರೆ ಕಾಫಿ ಹೆಂಗೆ ಆಗ್ತದೆ?
ಸೊ ಫ್ರೆಂಡ್ಸ್, ನಾವು ಬೆಳಗ್ಗೆ ಈಗ ಕರೆಕ್ಟಾಗಿ ಎದ್ದು ಸನ್ ರೈಸ್ಗೆ ಹೋಗೋದು ಅನ್ಕೊಂಡು ನಮ್ಮ ಮನೆ ದೇವರು ಸನ್ ರೈಸ್ ಆದಮೇಲೆ ಕರ್ಕೊ ಹೋಗ್ತಿದ್ದಾರೆ ಬೀಚ್ಗೆ. ಸೊ ಈಗ 7:30, 6:45, 6:45ಗೆ ಸನ್ರೈಸ್ ಇತ್ತು. ಆದರೂ ಏನು ಮಾಡೋಕ್ಕಾಗಲ್ಲ, ಸಮ್ಟೈಮ್ಸ್ it happens. So ಆದರೂ ಈಗ ಬೀಚ್ಗೆ ಹೋಗ್ತಾ ಇದ್ದೀವಿ. ಸೊ ಬೀಚ್ ವ್ಯೂನ ಒಂದು ಸ್ವಲ್ಪ ಫೀಲ್ ಮಾಡಿ, ನಮ್ಮ ಯಂಗುಲಿಗೆ ಒಂದು ಸ್ವಲ್ಪ ಎಂಜಾಯ್ ಮಾಡಿಸಿ, ಆಮೇಲೆ ಬಂದ್ಬಿಟ್ಟು ಚೆಕ್ಔಟ್ ಮಾಡೋದು.
ಹಂಗಲ್ಲ, ಎದ್ದ ತಕ್ಷಣ ಎಕ್ಸರ್ಸೈಸ್ ಮಾಡ್ಕೊಂಡು ನಿಂತಾರ, ಅದಕ್ಕೆ ಲೇಟ್ ಆಗಿದ್ದ.
ಅಬ್ಬಬ್ಬಬ್ಬಬ್ಬ, ಮನೆ ಎದೊಳ್ಸಿದೆ ಫ್ರೆಂಡ್ಸ್.
ನಾನು ಹೆಂಟು ನೀನು ಪಾಪು ಮರಿ.
ಹೆಂಗ್ ಹುಲಿ ಅಲ್ಲ ಪಾಪ.
ಹೆಂಗುಲಿ ಅಲ್ವಂತೆ, ಪಾಪ ಮರಿ. ಅಬ್ಬಬ್ಬಬ್ಬಬ್ಬ, ಹೆಂಗೆಂಗೋ ಆಡುತ್ತೆ, ಅದಕ್ಕೆ ಹೆಂಗುಲಿ ಅಂತ ಇಟ್ಟಿರೋದು ನಾನು.
100 ಮೀಟರ್ ಒಳಗ್ ರೈಟ್.
ಓಕೆ,
ನಮ್ಮ ಕಣ್ಣು ಕಾಣುವ ತುಟ್ಟ ತುದಿಯವರೆಗೂ ಇರುವ ಈ ಕಡಲ ತೀರವನ್ನು ನೋಡುತ್ತಿದ್ದರೆ ಎಷ್ಟು ಚೆಂದ, ಮನಸ್ಸಿಗೊಂಥರ ನಿರಾಳ ಅಂತಲೇ ಅನಿಸುತ್ತೆ ಫ್ರೆಂಡ್ಸ್. ಮಕ್ಕಳ ಜೊತೆ ಆ ಆಟ ಪಾಠ, ಆ ಕಡಲ ತೀರದ ಒಂದು ನೋಟ ತುಂಬ ಅದ್ಭುತ ಅಂತಲೇ ಅನಿಸುತ್ತೆ ನಿಜವಾಗ್ಲೂ.
ನನ್ನ ಮಗನ ಖುಷಿ ನೋಡ್ಬೇಕು ನೀವು, ತೋರಿಸ್ತೀವಿ ನೋಡಿ ಈಗ ಹೆಂಗ್ ಆಡ್ತಾನೆ.
ನಂಗ್ ಮಜಾ ಬರುತ್ತೆ ಬೀಚ್.
ಮುಂದೆ ಹೋಗೋ, ನೀರ್ ಬರುತ್ತೆ, ನೋಡುವ. ಇನ್ನೊಂದ್ ಬರ್ತೈತ್ ನೋಡಲ್ಲಿ. ನೋಡು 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 ನೋಡು, ಆ ಟಾಯ್ ಬರ್ತಾ ಇಲ್ಲ.
ದಾದಾ,
ಇಷ್ಟ ಆಯ್ತು?
ಮಸ್ತ್ ನೀರು, ಮಸ್ತ್ ಮಣ್ಣು.
Are you happy?
Are you happy?
Are you happy ಅಗ್ಗು?
ಹಾ.
ಸೊ ಅಂತೂ ಇಂತೂ ಬೀಚಲ್ಲೂ ಆಟ ಆಡಾಯ್ತು. ಏನಂದ್ರೆ ಇನ್ನೂ ನಮ್ಮ ಹುಡುಗ ಇದೆ ನೋಡಿ, ಇನ್ನೂ ಎಷ್ಟೊತ್ತು ಬೇಕಾದ್ರೂ ಆಡ್ತಾನೆ ಅವನು. ಬಟ್ ನಮಗೆ ಟೈಮ್ ಇಲ್ಲ. ಅಂದರೆ ನಾವು ಇನ್ನೂ ಮೂರ್ನಾಲ್ಕು ಪ್ಲೇಸ್ನ ಕವರ್ ಮಾಡೋದೈತೆ. ಸೊ ಈಗ ನಾವು ಇಲ್ಲಿಂದ ಹೊರಡೋದಿದೆ. ಬಟ್ ಬೀಚಲ್ಲಿ ನೀವೇನೇ ಹೇಳಿ, ಬೀಚದೊಂದು ಫೀಲೇ ಬೇರೆ. ಅದ್ರದ್ದೊಂದು ಸಖತ್ತು ಎಂಜಾಯ್ಮೆಂಟ್ ಮಾಡ್ಬೋದು ಮಾತ್ರ. ಮತ್ತು ಆ ನೀರು, ಆ ವೇವ್ಸ್ ಬಂದಾಗೆಲ್ಲ ನೀವು ಅದರಲ್ಲಿ ಎಕ್ಸ್ಪೀರಿಯನ್ಸೇ ಬೇರೆ. ಸೊ ಈಗ ನಾವು ಇಲ್ಲಿಂದ ಹೊರಡ್ತಾ ಇದೀವಿ. ಮತ್ತು ಇದಂತೂ ಸೂಪರ್ ಆಗೈತೆ ಬೀಚು, ವಿಸಿಟ್ ಮಾಡೋದು ನೋಡಿ. ಸೊ ಈಗ ಇಲ್ಲಿಂದ ನಾವು ಹೊರಡ್ತೀವಿ. ಸೊ ಇಲ್ಲಿ ಸ್ಲಿಪ್ಪರ್ ತೊಳಿತಾವ್ರೆ ಬೀಚಲ್ಲಿ ಬಂದ್ಬಿಟ್ಟು, ಅದೇನೋ ಮಾಡ್ದಂಗೆ ಅಂತಾರಲ್ಲ ಹಂಗೈತೆ. ಬೀಚಲ್ಲಿ ಬಂದು ಸ್ಲಿಪ್ಪರ್ ತೊಳ್ಕೊಯ್ತಾವ್ರೆ ಮಣ್ಣ. ಬೀಚು ಅಂತಲ್ಲ, ನೀವು ಮಂತ್ಲಿ ಒಂದು ಔಟಿಂಗ್ ಇಟ್ಕೊಳ್ಳಿ. ನೀವೇನೇ ಕೆಲ್ಸದ ಸ್ಟ್ರೆಸ್ಸು, ಆ ತಲೆನೋವು, ಏನೇ ಗಡ್ಬಿಡಿ ಇದ್ರೂ, ಏನೇ ಟೆನ್ಷನ್ ಇದ್ರೂ, ನೀವು ಹೊರಗಡೆ ಹೋದ್ರೆ ಆ ಮೈಂಡ್ ಫ್ರೆಶ್ನೆಸ್ಸೇ ಬೇರೆ. ಒಂದು ಅದು ಬೇರೆ ಫೀಲೇ ಅದು, ನೀವು ಎಂಜಾಯ್ ಮಾಡ್ಬೇಕದು. ಸೊ ಆ ಥರ ನಾವು ಈಗ ಬಂದು ಎಂಜಾಯ್ ಮಾಡಿದ್ವಿ. ನಮ್ಮ ಹುಡ್ಗಂಗೆ ಎಸ್ಪೆಷಲಿ ನಾವು ಹೆಂಗುಲಿಗೆ ಫೀಲ್ ಮಾಡೋದಿತ್ತು, ಅವ್ನು ಹುಡ್ದಾಯಿಂದ ಬೀಚ್ಗೆ ಕರ್ಕೋಗಿಲ್ಲ ಪಾಪ. ಸೊ ನೋಡ್ತಿರ್ಬೋದು ಎಷ್ಟು ಎಂಜಾಯ್ ಮಾಡ್ತಾನೆ ಅಂದರೆ ಸಖತ್ ಎಂಜಾಯ್ ಮಾಡ್ತಾನೆ ಮಾತ್ರ. ಈ ರೂಮಲ್ಲಿ ಫ್ರೆಶ್ ಅಪ್ ಆಗ್ಬಿಟ್ಟು ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಫೋರ್ಟು ಮತ್ತು ಲೈಟ್ ಹೌಸ್ಗೆ ಹೋಗ್ಬೇಕು. See you soon. ಈಗ ನಾವು ಬೀಚ್ ಮುಗಿಸ್ಕೊಂಡು ರೂಮ್ ಬಂದು ಚೆಕ್ಔಟ್ ಮಾಡೋ ಟೈಮ್ ಆಲ್ರೆಡಿ 11:15 ಆಗ್ಬಿಟ್ಟಿದೆ. ಎಲ್ಲ ಫ್ರೆಶ್ ಅಪ್ ಆಗ್ಬಿಟ್ಟು ಬ್ರೇಕ್ಫಾಸ್ಟ್ ಹೋಗಿ ಕಾಫಿನೂ ಕುಡ್ಕೊಂಡು ಎಲ್ಲ ಇನ್ಸ್ಟೆಂಟು ನಮ್ಮ ಮನೆಗೆ ರೆಡಿ ಮಾಡ್ಕೊ ಬಂದಿದ್ದಕ್ಕೆ ಒಂದು 3 ಹೊತ್ತು ಊಟ ಹೊಟ್ಟೆ ತುಂಬ ಆಯಿತು. ಸೊ ಅದೊಂದು ಮುಗೀತು ನಮ್ಮದು. ಈಗ ಏನೇ ಇದ್ರೂ ಹೋಯ್ತಾ ಇಲ್ಲಿ ಎರಡೇ ಇದೆ ಅಂದರೆ ನಾವು ಬೀಚ್ಗಳೆಲ್ಲ ಒಂದು ನೋಡಿದ್ರೆ ಸಾಕು ಅಂತಲೇ ಮೇಯ್ನ್ ಆರಾಮಾಗಿ ಎಂಜಾಯ್ ಮಾಡಿದ್ವಿ. ಈಗ ಏನೇ ಇದ್ರೂ ಫೋರ್ಟ್ ಒಂದಿದೆ, ಕಣ್ಣೂರು ಫೋರ್ಟು ಮತ್ತು ಲೈಟ್ ಹೌಸು, ಅವೆರಡು ಮುಗಿಸ್ಕೊಂಡು ಹೋಯ್ತಾ ಬೇಜಾನ್ ಸಿಗುತ್ತೆ. ಅಂದರೆ ನಾವು ಹಂಗೆ ಊಟಿ ಒಂದು 70 ಕಿಲೋಮೀಟರ್ ಯೂಟರ್ನ್ ತಗೊಂಡ್ರೆ ಕುಶಾಲನಗರ, ದುಬಾರೆ ಆನೆ ಕ್ಯಾಂಪು ಇವೆಲ್ಲ ಸಿಗುತ್ತೆ, ಎಲಿಫೆಂಟ್ ಕ್ಯಾಂಪು, ನಿಸರ್ಗಧಾಮ ಎಲ್ಲ. ಬಟ್ ಅಲ್ಲಿಗೆ ಹೋಗಲ್ಲ. ಇವೆರಡು ಮುಗಿಸ್ಕೊಂಡು ಕಣ್ಣೂರು ಕೇವು ಮತ್ತು ಲೈಟ್ ಹೌಸ್ ಮುಗಿಸ್ಕೊಂಡು ಡೈರೆಕ್ಟ್ ಮೈಸೂರು ಮೇಲೆ ಬೆಂಗಳೂರು. ಏನಕ್ಕಂದ್ರೆ ಸಂಜೆ ಒಳಗೆ ಹೋಗಲಿಲ್ಲ ಅಂದರೆ 4 ಗಂಟೆ ಒಳಗೆ ನಾವು ಮೈಸೂರು ರೀಚ್ ಆದರೆ ಆರಾಮಾಗಿ 7 ಗಂಟೆ ಒಳಗೆ ಬೆಂಗಳೂರು ರೀಚ್ ಆಗ್ಬೋದು. ಇಲ್ಲ ಅಂದರೆ ಇವತ್ತು ವೀಕೆಂಡ್ ಬೇರೆ, ಮುಗೀತು ಕತೆ. ಅಲ್ಲಿ ಎಕ್ಸ್ಪ್ರೆಸ್ ಹೈವೇಲಿ ಹೋದ್ರು ಬೆಂಗಳೂರಿಗೆ ಎಂಟ್ರಿ ಆದ ತಕ್ಷಣ ಅದಕ್ಕೆ ಬೇಗ ಹೋಗ್ಬಿಡೋಣ. ಚಲೋ ನೋಡ್ದ ಹೆಂಗಿದೆ ಅಂತ.
ನಡ್ರಿ ಹೋಗೋಣ.
ಸೂಪರ್ ಗೆಸ್ಟ್ ಹೌಸ್ ಇದು, ಗೆಸ್ಟ್ ಹೌಸ್ ಬೇರೆ ಇದು.
ನಾ ಆ್ಯಕ್ಚುಲಿ ಅದನ್ನ ಲೈಟ್ ಹೌಸ್ ಕರ್ಕೊಂಡ್ ಬಾ ಅಂದ್ರೆ ಗೆಸ್ಟ್ ಹೌಸ್ ಕರ್ಕೊಂಡ್ ಬರ್ಲಿಕ್ಕೆ ತರ್ಲ.
ನಾನು ಅಲ್ಲಿ ನೋಡ್ಕೊ ಬಂದೆ, ಅವ್ರನ್ನೂ ಕೇಳಿದೆ ಲೈಟ್ ಹೌಸ್ ಎಲ್ಲಿ ಅಂದರೆ ಹಿಂಗೆ ಅಂದರು. ಅವ್ರೇನು ಲೈಟ್ ಹೌಸ್ ಎಲ್ಲರು ಗೆಸ್ಟ್ ಹೌಸ್ ಅಂದರು.
ಇಲ್ಲೂ ರೂಮ್ಸ್ ಅವ ನೋಡ, ಇಲ್ಲೂ ರೂಮ್ಸ್ ಎಲ್ಲ ಅವ.
ಹಾಂ ಹಾಂ
It's beach, ಇದು ಲೈಕ್ ವ್ಯೂ ಇನ್ನ ಮಸ್ತ್ ಇರ್ತದ ಅಂತಾರಲ್ಲ. ಏ ಮುದ್ದು ಇರೋ, don't go there.
ಹಾಂ.
So ನಾವು Payyambalam beach ಹೋಗಿದ್ವಲ್ಲ, ಅಲ್ಲೇ ನಿಯರೆಸ್ಟಲ್ಲೇ ಲೈಟ್ ಹೌಸ್ ಇತ್ತು. ಬಟ್ ಹೋದಾಗ ಅವ್ರು ಹೇಳಿದ್ರು ಲಾಸ್ಟು 2 ತಿಂಗಳಿಂದನೂ ಬಂದಿದೆ, ಲೈಟ್ ಹೌಸ್ ಇಲ್ಲ, ಇಲ್ಲಿ ಚಿಲ್ಡ್ರನ್ಸ್ ಪಾರ್ಕ್ ಇದೆ ಅಂತ. ನಾವು ಚಿಲ್ಡ್ರನ್ಸ್ ಪಾರ್ಕ್ಗೆ ಪುನಃ ಏನಕ್ಕೆ ಹೋಗೋದು, ಏನಕ್ಕಂದರೆ ಅಲ್ಲೇ ವ್ಯೂ ಪಾಯಿಂಟು ನಾವು ಆಲ್ರೆಡಿ ಪಾಯಂಬಳಮಲ್ಲಿ ಓಡಾಡಿದ್ರಿಂದ ಚಿಲ್ಡ್ರನ್ಸ್ ಪಾರ್ಕ್ ಬೇಡ ಅಂತ ಡೈರೆಕ್ಟು ನಾವು ಫೋರ್ಟ್ಗೆ ಹೋದ್ವಿ.
ಸೊ ಈಗ ನಾವು ಸೆಂಟ್ ಆ್ಯಂಜಲಿಯಾ ಫೋರ್ಟ್ಗೆ ಬಂದಿದ್ದೀವಿ. ಸದ್ಯ ಇದರು ಓಪನ್ ಇದೆ ನೋಡಿ, ತೋರಿಸ್ತೀನಿ ಈಗ. ಸೊ ಇಲ್ಲಿ ಬಂದು ಪಾರ್ಕಿಂಗ್ಗೆ 30 ರುಪೀಸು. ನಮ್ಮ ಬೆಂಗಳೂರಲ್ಲಿ ವೆದರು ಹೆವಿ ಕೋಲ್ಡ್ ಐತೆ ಗುರು, ಇಲ್ಲಂತೂ ಯಪ್ಪ ಬಿಸಿಲು ಬಿಸಿಲು. ಬಟ್ ಸೂಪರಾಗಿದೆ ನೋಡಿ.
ಅಗ್ಗೋ ಫೋಟೋ ಅಂದ್ರೆ ಏನು ಹೇಳು? ಕೋಟೆ.
ಹೌದಾ?
ಹಾ, ಗೊತ್ತಿರ್ಲಿಲ್ಲ
ಕಲ್ಲಿನ ಕೋಟೆನೋ ಮಣ್ಣಿನ ಕೋಟೆನೋ ಇದ?
ನಿಂಗೆ ಯಾವ ಥರ ಕಾಣುತ್ತೆ ಅದು.
ಇಟ್ಟಂಗಿ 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 ಕೋಟೆ ಇದ.
ನೋಡಿ ಗಾಯ್ಸ್, ಹೆಂಗೆ ಹೆಂಗೆ ನಮಗೆ ಹೇಳ್ತಾರೆ ನಮ್ಮ ಮನೆ ದೇವರು.
ಬ್ರಿಸ್ಕ್ ಬ್ರಿಸ್ಕ್
ಸೊ ಇದೊಂದು ಫೋಟೋ ಒಂದು ಅರ್ಧ ಗಂಟೆ ನೋಡ್ಕೊಂಡು ಜೂಟು ಅಟ್ಲೀಸ್ಟ್ ಒಂದು ಬಂದಿದ್ದಕ್ಕೆ ಇದರ ಓಪನ್ ಇದೆ ನೋಡಿ ಡೀಟೇಲ್ಸ್.
ಇಲ್ಲೇನೋ ಕೊಟ್ಟಾರಲ್ಲ ಪಾರ್ಕಿಂಗ್ ಲೈಟ್.
1505ರಲ್ಲಿ ಭಾರತದ ಮೊದಲ ಫ್ರಾನ್ಸ್ನ ವೈಸ್ರಾಯ್ ಆದ ಡಾಮ್ ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ ಅವರು ಈ ಭವ್ಯ ಕೋಟೆಯನ್ನು ನಿರ್ಮಿಸಿದರು. ಪೋರ್ಚುಗೀಸ್ ಅವರ ಅವಧಿ ಮುಗಿದ ನಂತರ 1966ರಲ್ಲಿ ಡಚ್ ಅವರ ಕೈ ವಶವಾದ ಈ ಕೋಟೆ ಪ್ರಸ್ತುತ ರೂಪವನ್ನು ನೀಡಿದರು. ತದನಂತರ ಬ್ರಿಟಿಷರ ಕೈವಶವಾದ ಈ ಕೋಟೆ ತಮ್ಮ ಮಿಲಿಟರಿಯ ಹೆಡ್ ಕ್ಯಾಂಪ್ ಆಗಿ ಕೂಡ ಇದನ್ನು ರೂಪಾಂತರಿಸಿಕೊಂಡರು.
ಹಾಗೆ ರೂಪಾಂತರಿಸಿಕೊಂಡ
ಈ ಕೋಟೆಯನ್ನು ಸುಮಾರು 1947, ಅಂದರೆ ನಮಗೆ ಸ್ವತಂತ್ರ ಸಿಗುವವರೆಗೂ ಈ ಕೋಟೆ ಬ್ರಿಟಿಷರ ಕೈವಶದಲ್ಲಿತ್ತು. ಇದು ಅರಬ್ಬಿ ಸಮುದ್ರದ ಕಡೆಗೆ ಮುಖ ಮಾಡಿರುವ ತ್ರಿಕೋನಾಕಾರದ ಕೋಟೆಯಾಗಿದ್ದು, ಇದು ಕಣ್ಣೂರು ನಗರದಿಂದ ಸುಮಾರು 3 ಕಿಲೋಮೀಟರ್ ದೂರದಲ್ಲಿ ಇದೆ.
ಇಲ್ಲಿ ನಡ್ಕೊ ಹೋಗ್ಬೇಕು. ನಮ್ಮ ಹುಡುಗ ಬಿಡೋದೇ ಇಲ್ಲ. ಇಲ್ಲೇ beach ವ್ಯೂ ಇದೆ. ಸೊ ಇದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ತುಂಬ ಅದ್ಭುತವಾಗಿದೆ. ಯಾರ್ಯಾರು ಕಣ್ಣೂರು ಸೈಡ್ ಬರ್ತೀರಾ, ಬರೀ ಬೀಚ್ ಒಂದೇ ಅಲ್ಲ, ಎಂಜಾಯ್ಮೆಂಟ್ ಒಂದೇ ಅಲ್ಲ, ಈ ಥರ ಹಿಸ್ಟೋರಿಕಲ್ ಪ್ಲೇಸ್ ಕೂಡ ಇದೆ. ಬಂದು ವಿಸಿಟ್ ಮಾಡ್ಬೋದು. ವಿಸಿಟ್ ಮಾಡಿ ನೀವೊಂದು ಎಕ್ಸ್ಪೀರಿಯನ್ಸ್ ಗೇನ್ ಮಾಡಿದ್ರೆ ನಮ್ಮ ದೇಶ ಏನಕ್ಕೆ ಭವ್ಯ ಭಾರತ ಮತ್ತು ಹೆರಿಟೇಜ್ ಒಂದು ಕಂಟ್ರಿ, ಅದೇ ಇತಿಹಾಸಕ್ಕೆ ಏನಕ್ಕೆ ಅಷ್ಟು ಪ್ರಾಮುಖ್ಯತೆ ಕೊಡ್ತಾರೆ, ಮತ್ತು ಈ ಜಾತಿ ಭೇದ ಭಾವ ಏನೂ ಇಲ್ಲದೇ ಎಷ್ಟು ವಿಶಾಲವಾಗಿದೆ ನಮ್ಮ ದೇಶ, ಎಷ್ಟು ವಿಶಾಲವಾಗಿದೆ ಅಂತ ನಿಮ್ಗಳಿಗೆ ಗೊತ್ತಾಗುತ್ತೆ. ಮತ್ತು ಯಾರು ಇತಿಹಾಸ ಸುಳ್ಳು ಸುಳ್ಳು ಅಂತಿರ್ತಾರಲ್ಲ ಅವ್ರಿಗೆಲ್ಲ ಒಂದು ಬೆಸ್ಟ್ ಲೈವು ಎಕ್ಸಾಂಪಲು ನೋಡಿ, ಇದೆಲ್ಲ ಸಾಕ್ಷಿಗಳೇ.
ಅಂತೂ ಇಂತೂ ಸುತ್ತಾಡಿ ಇಡೀ ಫೋರ್ಟ್ನ ನೋಡಾಯ್ತು. ಹೆವಿ ಬಿಸಿಲು ಬೇರೆ ಐತೆ. ಸೊ ಈ ಫೋರ್ಟ್ ಮೇನ್ ಅಂದರೆ ಸೆಂಟ್ ಆಂಜಲಸ್ ಫೋರ್ಟು. ಇದು ಸುಮಾರು ಡಚ್ಚು ಅಂದರೆ ವಾಸ್ಕೋಡಿ ಗಾಮನಿಂದ ಹಿಡಿದು ಡಚ್ಚಿಂದ ಹಿಡಿದು ಬ್ರಿಟಿಷು 1772 ಇಂದ 1947ವರೆಗೂ ಬ್ರಿಟಿಷ್ ಆಳ್ವಿಕೆಯಲ್ಲಿ ಇತ್ತು. ಅಂದರೆ ಇದು ಚೀಫ್ ಮಿಲಿಟರಿ ಬೇಸ್ ಮಾಡ್ಕೊಂಡಿದ್ರು ಮಲಬಾರಲ್ಲಿ, ಅಂದರೆ ಕೇರಳದ ಮಲಬಾರ್ ಪ್ಲೇಸಲ್ಲಿ. ಸೊ ತುಂಬ ಅದ್ಭುತವಾಗಿದೆ. ಇದನ್ನೆಲ್ಲ ನೋಡ್ತಿದ್ರೆ ನಮಗೆ ರಕ್ತ ಕುದೀತದೆ. ನಮ್ಮ ನೆಲದಲ್ಲಿ ನಮ್ಮನ್ನೆಲ್ಲ ಸೇವಕರ ಥರ ಮಾಡ್ಬಿಟ್ಟು ಇವರು ಇಂತಿಂಥ ಕಲ್ಲಿನ ಕೋಟೆ ಕಟ್ಕೊಂಡು ಆರಾಮ್ ಎಂಜಾಯ್ ಮಾಡಿದ್ರು. ಬೇಜಾರಾಗುತ್ತೆ.
ಅವಾಗ ನಾವೆಲ್ಲ ಗುಡ್ಸ್ಲೊಳಗೆ ಇರ್ತಿದ್ ನಮ್ಮ ಅನ್ಸೆಸ್ಟ್ರಲ್ಸ್ ಎಲ್ಲ. ಇವ್ರ ಕಲ್ಲಿನ ಕೋಟೆ, ಬೀಚ್ ವ್ಯೂವ,
ಒಂದ್ಸತಿ ನೀವು ಹಿಂದೆ ನೋಡ್ಬಿಡಿ, ಹಂಗೆ ತೋರಿಸ್ಲೆ. ಇಂಥ ದೊಡ್ಡ ದೊಡ್ಡ ಕಲ್ಲಿನ ಕೋಟೆ.
ಒಳಗೆಲ್ಲ ಮಸ್ತ್ ರೂಮ್ಸ್ ಅದಾವ ಆ್ಯಕ್ಚುಲಿ. ಹಾಂ,
ಸೊ ಫೈನಲಿ ನಾವು ಈ ಫೋರ್ಟ್ನ ಫುಲ್ಲು ಸುತ್ತಾಡಿ ಬೀಚ್ ವ್ಯೂ ತಗೊಂಡು ಒಂದು ಅದ್ಭುತವಾದ ಒಂದು ಎಕ್ಸ್ಪೀರಿಯನ್ಸ್ ಕೂಡ ಗೇನ್ ಮಾಡಿ ಈಗ ಫೋರ್ಟಿಂದ ಹೊರಗಡೆ ಹೋಗ್ತಾ ಇದ್ದೀವಿ. Because ನಾವು ಬೆಂಗಳೂರಿಗೆ ಹೋಗಬೇಕು. ಬಟ್ ಫೋರ್ಟ್ ಅದ್ಭುತವಾಗಿದೆ. ಯಾರು ಕೇರಳಗೆ ಎಸ್ಪೆಷಲಿ ಕಣ್ಣೂರಿಗೆ ವಿಸಿಟ್ ಮಾಡಿದಾಗ ಲೈಟ್ ಹೌಸು ಅದು 2 ತಿಂಗಳಿಂದ ಕ್ಲೋಸ್ ಆಗಿದೆ, ಅದು ಬಿಟ್ಬಿಡಿ. ಬೀಚು ಮತ್ತು ಫೋರ್ಟುವೇ ನಿಮಗೆ ಟೂರಿಸ್ಟ್ ಪ್ಲೇಸೇ, ನೋಡೋವಂಥ ಸ್ಥಳನೇ ಅದ್ಭುತವಾಗಿದೆ. ಬಂದು ಫೋಟೋ ಶೂಟ್ಗೂ ಚೆನ್ನಾಗಿದೆ. ಲವ್ ಬರ್ಡ್ಸ್ ಬಂದರೆ ಅವ್ರಿಗೂ ಒಳ್ಳೊಳ್ಳೆ ಹಕ್ಕಿಗಳ ಪ್ಲೇಸ್ಗಳಿದೆ, ಅಲ್ಲೂ ಹೋಗ್ಬಿಟ್ಟು ಒಳ್ಳೊಳ್ಳೆ ಫೋಟೋಸ್ ತಗೋಬೋದು, ಫ್ಯಾಮಿಲಿನೂ ಬಂದು ತಗೋಬೋದು. ಸೊ ನಮ್ಮ ಕಡೆ ನಾವು ವೀಡಿಯೋ ಮಾಡ್ತಿದ್ರೆ ನಮ್ಮ ಅಕ್ಕಿ ಇಲ್ಲೇ ಕೂತಿರ್ತದೆ, ಒಂದು ಮಣ್ಣು ಕೆರಿತಾ ಇರ್ತದೆ, ಇಲ್ಲ ಕಾಗೆಗೆ ಯಾವುದೋ ಬೋಟೆ ಹಾಕಿರ್ತಾರೆ, ಅದೇ ಕಾಗೆ ಊಟ ಕಾಗೆ ಊಟ ಅಂತ ಇರ್ತದೆ.
ಇಲ್ಲಿ ನಮ್ಮ
ಸೊ ಈಗ ಅಲ್ಲಿ ಕೆರೆತಾ ಕೂತವನು, ಇರುವೆ ಇರುವೆ ಇರುತ್ತಲ್ಲ, ಇರುವೆಗೆ ಊಟ ಆಗ್ತವೆ.
ಅದೇ ಅದೇ ಹಾಂ, ಅದೇ ಅದೇ
ಈಗ ಅಂತೂ ಇಂತೂ ನಾವು ಹೋಗ್ತಾ ಇದೀವಿ. ಎಸ್ಪೆಷಲಿ ಕೇರಳದಲ್ಲಂತೂ ವಿಂಟರಲ್ಲಿ ಹೆವಿ ಬಿಸಿಲು ಐತೆ ಗುರು. ನಾವು ಬೆಂಗಳೂರು ನೋಡ್ಬೇಕಾದ್ರೆ ನನ್ನ ಹೆಂಡ್ತಿಗೆ ಹೇಳ್ತಾ ಇದ್ದೆ ನಮ್ಮ ಮನೆದೇವ್ರಿಗೆ, ಏಯ್ ಜರ್ಕಿನ್ ತಗೋ, ಸ್ವೆಟ್ರ್ ತಗೋ, ಹ್ಯಾಟ್ ತಗೋ, ಎಲ್ಲ ತಗೊಂಡಿದೀವಿ.
ಹೌದೌದು.
ಇಲ್ಲಿ ಬಂದ್ಬಿಟ್ಟು ಬನಿನಲ್ಲಿದ್ರೆ ಸಾಕಪ್ಪ ಅಂತ ಆ ಲೆವೆಲ್ ಬಿಸಿಲು ಐತೆ.
ಅಯ್ಯೋ, ಉರಿ ಬಿಸಿಲು ಕರೆಗೂ.
ಹಬ್ಬ.
ಅದ್ರ ಸಲುವಾಗೆ ಈ ಥರ ಎಲ್ಲ ಪ್ಲೇಸ್ಗಳನ್ನ ಅವ್ರಿಗೆ ಬ್ರಿಟಿಷರ್ಸ್ಗೆ ಅವ್ರಿಗೆಲ್ಲ ಇದಾಗ್ತಿರ್ಲಿಲ್ಲ, ಬಿಸಿಲು ಜಾಸ್ತಿ ಇಲ್ಲಲ್ಲ ಅವ್ರ ಸೈಡ, ಅವ್ರಿಗೆ ಇಲ್ಲಿ ಸೆಟ್ ಆಗ್ತಿರ್ಲಿಲ್ಲ ಅಂತ ಈ ಥರ ಎಲ್ಲ ಕಲ್ಲಿನ ಕೋಟೆ ಅದನ್ನೆಲ್ಲ ಮಾಡ್ಕೊಂಡ ಇರ್ತಿದ್ರು.
ಹಾಂ,
ಬಟ್ ವಿಸಿಟ್ ಮಾಡ್ಬೇಕು, ಯಾಕಂದ್ರೆ ನಾವು ಹಿಸ್ಟ್ರಿ ಒಳಗೆ ಬರೀ ನೋಡಿರ್ತೇವೆ ಅಷ್ಟೇ. ನಮ್ಮ ದೇಶದೊಳಗೆ ಬ್ರಿಟಿಷರೆಲ್ಲ ಬಂದರು, ಅವ್ರು ಈ ಥರ ಕೋಟೆ ಒಳಗೆಲ್ಲ ಇರ್ತಿದ್ರು, ಅವರೆಲ್ಲ ಆರಾಮ್ ಇರ್ತಿದ್ರು. ಅದನ್ನೆಲ್ಲ ನಾವು ನೋಡ್ಬೇಕಂದಾಗ ಇಂಥಲ್ಲಿ ವಿಸಿಟ್ ಮಾಡ್ಬೇಕು.
ಎಸ್ಪೆಷಲಿ ಕಾಂಪಿಟೇಟಿವ್ ಎಕ್ಸಾಮ್ಗೆ ಸ್ಟಡಿ ಮಾಡ್ತಿರ್ತಾರಲ್ಲ ಅವ್ರಿಗೆಲ್ಲ ಈ ಪ್ಲೇಸಸ್ ಬಂದಾಗ ಈ ಹೆಸರುಗಳನ್ನ ಕೇಳಿರ್ತಾರೆ ಇತಿಹಾಸದಲ್ಲಿ, ಅಂದರೆ ಹಿಸ್ಟ್ರಿಲಿ. ಆವಾಗ ಅವ್ರಿಗೆ ವಾವ್ ಇದಾ, ಅಯ್ಯೋ ನಾನು ಓದ್ತಿದ್ದೆ ಇವಾಗ ಬಂದಿದ್ದೀನಿ ಅನ್ಸುತ್ತೆ.
ನಂಗೆ ಹಂಗೆ ಅನಿಸ್ಲಿಕತ್ತದ, ಎಲ್ಲ ಓದಿದ್ದನ.
ಅದೇ.
ಅಯ್ಯೋ, ಒಂಥರ ಆ ಪಿಕ್ಚರ್ ಒಂಥರ ಸಿನಿಮ್ಯಾಟಿಕ್ ಆಗಿ ನನ್ನ ಕಣ್ಮುಂದೆ ಬರ್ತೈತೆ ಅಂತಾರೆ ಗೊತ್ತಾ. ಓ, ಹಿಂಗೆಲ್ಲ ಅವ್ರು ಇದ್ರು, ನಮ್ಮನ್ನ ಹಿಂಗೆಲ್ಲ ಮಾಡ್ತಿದ್ರು, ಇಷ್ಟೆಲ್ಲ ಅವ್ರು ಆರಾಮಾಗಿರ್ತಿದ್ರು, ಅದೆಲ್ಲ ಅದು ಒಂದು ಕಡೆ ಬೇಜಾರಾಗ್ತದ. ಬಟ್ ಆಗ ಹೋಗಿದ್ದನ್ನ ಅಟ್ಲೀಸ್ಟ್ ನೋಡ್ಬೋದಲ್ಲ ಅಂತಾರಲ್ಲ, ಅದಕ್ಕೆ ಇಲ್ಲಿ ಬಂದಿದ್ದೆ.
ಅಟ್ಲೀಸ್ಟ್ ಇಷ್ಟಾರು ಉಳ್ದೈತಲ್ಲ ಅಷ್ಟು. ಸೊ ಇಲ್ಲಿಂದ ನಮ್ಮದು ನೆಕ್ಸ್ಟು ಡೈರೆಕ್ಟು ಬೆಂಗಳೂರಿಗೇನೆ ಪಯಣ. ಸೊ ಹೋಪ್ ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀವಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವೀಡಿಯೋಲಿ ಸಿಗೋಣ ಅಂತ ಹೇಳ್ತಾ ಬಾಯ್ ಬಾಯ್.
ಏನ ನಮ್ಮ ಹುಡುಗ ಬಂದು ಏನಾರು ಕೈ ಹಾಕ್ತಾನೆ ಇರ್ತೀನಿ. ಕರ್ಗೆ ಆಗ್ಬಿಟ್ಟೆ ಇನ್ನು.
ಯವ್ವ, ಒಗ್ನಿ.
ಏಯ್.